ಶಾಲೆ ವಿಶೇಷವಾದಂಥ ಕೊಡುಗೆ ಅದು ನಮ್ಮ ಸಮಾಜಕ್ಕೆ ಅಂತ ನಾನು ಹೇಳ್ತೀನಿ.
ನಮಸ್ಕಾರ ವೀಕ್ಷಕರೇ, ವರದಿ ನಾಲತ್ವಾಡ್. ನಾಲತ್ವಾಡದ ಶ್ರೀ ವೀರೇಶ್ವರ ಬಿಎಡ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕ್ಷೇತ್ರ ಅಧ್ಯಯನ ಕೈಗೊಳ್ಳಲಾಯಿತು. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರುವ ಶ್ರೀ ವೀರೇಶ್ವರ ಕಾಲೇಜಿನ ದ್ವಿತೀಯ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗಾಗಿ ಸಮಕಾಲೀನ ಭಾರತದಲ್ಲಿ ವಿಶೇಷ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಣ ಪದ್ಧತಿ ಕುರಿತು ಉಪನ್ಯಾಸಕರಾದ ಬಾಲನಗೌಡ ಅವರೊಂದಿಗೆ ಕ್ಷೇತ್ರ ಅಧ್ಯಯನವು ಸ್ಥಳೀಯ ಮುರಾರ್ಜಿ ದೇಸಾಯಿ ಶಾಲೆಯಲ್ಲಿ ನಡೆಯಿತು. ಪ್ರಾಂಶುಪಾಲರಾದ ಜಿ.ಎನ್ ಗುಳಿಗೆ ಅವರು ಮಾತನಾಡಿ, ಆಧುನಿಕ ಶಿಕ್ಷಣದಲ್ಲಿ ಶಿಕ್ಷಣ ಕುರಿತು ಪ್ರಶಿಕ್ಷಣಾರ್ಥಿಗಳೊಂದಿಗೆ ಸಂವಾದ ನಡೆಸಿ ಮಹತ್ತರ ಮಾಹಿತಿ ನೀಡಿದರು. ಸಾರ್ವಜನಿಕ ಶಿಕ್ಷಣ ಇಲಾಖೆಯು ಯಾವ ಮೀಸಲಾತಿಯಡಿ ಶಿಕ್ಷಕರನ್ನು ನೇಮಿಸಿಕೊಳ್ಳಬೇಕು, ಸಾಮಾನ್ಯ ಪ್ರವೇಶ ಪರೀಕ್ಷಾ ಪದ್ಧತಿ, ಖಾಸಗಿ ಹಾಗೂ ಸರಕಾರಿ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಣದ ಪದ್ಧತಿ, ಶಿಕ್ಷಕರಲ್ಲಿ ಇರಬೇಕಾದ ಗುಣಗಳು, ನಾವು ಯಾವ ಶಾಲೆಯ ಶಿಕ್ಷಕರಾಗಿ ಹೇಗೆ ಶಿಕ್ಷಣ ನೀಡಬೇಕು ಎನ್ನುವ ಕುರಿತು ಸಮರ್ಪಕ ಮಾಹಿತಿಯ ಮೂಲಕ ಪ್ರಶಿಕ್ಷಣಾರ್ಥಿಗಳು ತರಬೇತಿ ಪಡೆದುಕೊಂಡರು. ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ಮಕ್ಕಳ ಆಯ್ಕೆ, ವಿದ್ಯಾರ್ಥಿಗಳಿಗೆ ಸಿಗುವ ಸೌಲಭ್ಯ, ಪರೀಕ್ಷಾ ವಿಧಾನ, 75ರಷ್ಟು ಮೀಸಲಾತಿ, ಸ್ಥಳೀಯ ಮಕ್ಕಳಿಗೆ ಆದ್ಯತೆ, ವೈಯಕ್ತಿಕ ಸ್ವಚ್ಛತೆಗೆ ಗಮನ ಹರಿಸುವಂತೆ ಶಿಕ್ಷಕ ಮತ್ತು ಶಿಕ್ಷಕಿಯರಿಗೆ ಸೂಚಿಸಿದರು ಮತ್ತು ಮಕ್ಕಳ ಆರೋಗ್ಯದತ್ತ ಗಮನ ಹರಿಸಿದಂತೆ ಇಂದಿನ ಶಿಕ್ಷಣ ಕುರಿತು ಸಂವಾದ ಶಿಕ್ಷಣ ಸುದೀರ್ಘ ಗಮನ ಸೆಳೆಯಿತು. ಈ ವೇಳೆ ಉಪನ್ಯಾಸಕರಾದ ಶ್ರೀ ಬಾಲನಗೌಡ, ಉಪನ್ಯಾಸಕಿಯರಾದ ಎಲ್.ಎನ್. ಕೆಂಬಾವಿಮಠ್ ಹಾಗೂ ಎ.ವಿ. ಬಿರಾದಾರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸ್ಕಿ, MD YouTube channel, Nalatwad.
ಮಕ್ಕಳನ್ನ KEA board ಮೂಲಕ 5ನೇ ತರಗತಿ ಓದುತ್ತಿರುವಂಥ ಸಂದರ್ಭದಲ್ಲಿ ಫೆಬ್ರವರಿ ಮಾಹೆಯಲ್ಲಿ ಪ್ರತಿ ವರ್ಷ ಅರ್ಜಿಗಳನ್ನು ಆಹ್ವಾನಿಸಿ, ಆನಂತರ ಮಾರ್ಚ್ ಮಾಹೆಯಲ್ಲಿ ಪರೀಕ್ಷೆಗಳನ್ನು ನಡೆಸುವುದರ ಮೂಲಕ ಆ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಂಥ ವಿದ್ಯಾರ್ಥಿಗಳ ರೋಸ್ಟರ್ ಕಮ್ ಮೆರಿಟ್ ಬೇಸ್ ಅಂತ ಏನು ಹೇಳ್ತೀವಿ, ಅದು ವಿಶೇಷವಾಗಿ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಕರ್ನಾಟಕ ಘನ ಸರ್ಕಾರ ಒಂದು ವಿಶೇಷವಾದಂಥ ಒಂದು ಪ್ರಕ್ರಿಯೆಯನ್ನು ಜಾರಿಗೊಳಿಸ್ತದೆ.
ಸರ್, SC ST ಮತ್ತೆ OBC.
ಅದನ್ನು ಹೇಳ್ತಾ ಇದ್ದೇನೆ ನಾನು, ಹೇಳ್ತಾ ಇದ್ದೇನೆ. ಪ್ರತಿಶತ 75 ಮಕ್ಕಳಿಗೆ ಸ್ಥಳೀಯ ಮೀಸಲಾತಿ ಕೋಟಾ ಅಡಿಯಲ್ಲಿ, ಆಮೇಲೆ 25 ಈ ಸ್ಥಳೀಯ ಅಂದ್ರೆ ಅನ್ಯ ವೃಂದದ ಮಕ್ಕಳಿಗೆ ಅವಕಾಶ ಕೊಟ್ಟು ಅದರಲ್ಲಿ ಈ ರೀತಿಯಾದಂಥ ರೋಸ್ಟರ್ ಕಮ್ ಮೆರಿಟ್ ಅಂದ್ರೆ ಅದೇ ನಾನು ಹೇಳ್ತಾ ಇರೋದು.
ಅಂಕಗಳ ಆಧಾರದ ಮೇಲೆ, ಪ್ರತಿ ಪ್ರವರ್ಗದ ಆಧಾರದ ಮೇಲೆ ವಿದ್ಯಾರ್ಥಿ ಪಡೆದ ಅಂಕಗಳನ್ನು ಆ ಒಂದು ಚೌಕಟ್ಟಿನಲ್ಲಿ ಆಯ್ಕೆ ಮಾಡಿ ಪ್ರತಿ ವಸತಿ ಶಾಲೆಗೆ ಮಕ್ಕಳನ್ನು ದಾಖಲಾತಿಗಾಗಿ ದಾಖಲಾತಿ ಘಟಕದಿಂದನೇ ಲಿಸ್ಟ್ ಔಟ್ ಮಾಡಿ ನಮ್ಗೆ ಕಳಿಸ್ತಾರೆ. ಕೇವಲ ನಮ್ಮ ಕೆಲಸ ಅವರಿಂದ ಡಾಕ್ಯುಮೆಂಟ್ಸನ್ನು ವೆರಿಫಿಕೇಷನ್ ಮಾಡ್ಕೊಳ್ಳೋದು, ಕೊಟ್ಟಿರ್ತಕ್ಕಂಥ ದಾಖಲೆಗಳು ಸರಿಯಾದವೋ ಇಲ್ಲೋ, ಆ ನಂತರದಲ್ಲಿ ಅವರಿಗೆ ನಮ್ಮ ವ್ಯವಸ್ಥೆಗೆ ಅನುಗುಣವಾಗಿ ಶಿಕ್ಷಣವನ್ನು ಕೊಡ್ತಾ ಆ ವಿದ್ಯಾರ್ಥಿಯ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಪ್ರಯತ್ನಿಸುವುದು ಇದು ಸಮಾಜ ಕಲ್ಯಾಣದ ಧ್ಯೇಯ ಉದ್ದೇಶವಾಗಿದೆ. ಹಾಗೆ ಜನ ಸರ್ಕಾರದ ಒಂದು ಆಶಯವೂ ಇದಾಗಿದೆ. ಸಮಾಜದಲ್ಲಿರ್ತಕ್ಕಂಥ SC ST ವರ್ಗಕ್ಕೆ ಸೇರಿರ್ತಕ್ಕಂಥ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂತಕ್ಕಂಥ ಏನು ಕಾಯ್ದೆ ಇದೆ, ಆ ಕಾಯ್ದೆ ಅಡಿಯಲ್ಲಿನೇ 6ನೇ ಕ್ಲಾಸಿಗೆ ಮೊದಲಿಗೆ ಅಡ್ಮಿಷನ್ ತೆಗೆದುಕೊಂಡು ಆ ಮಕ್ಕಳು ಮುಂದಿನ ಮುಖ್ಯವಾಹಿನಿಗೆ ಬಂದು ದಿನಗಳಲ್ಲಿ, ಮುಂದಿನ ದಿನಮಾನಗಳಲ್ಲಿ ಮುಖ್ಯವಾಹಿನಿಗೆ ಬಂದು ತಮ್ಮ ಬದುಕನ್ನು ರೂಪಿಸಿಕೊಳ್ಳೋಕ್ಕೆ ಇದು ಸರ್ಕಾರದ ಒಂದು ಉತ್ತಮ ಯೋಜನೆಯಾಗಿದೆ. ವಿಶೇಷವಾಗಿ ವಸತಿಯುತವಾಗಿರೋದ್ರಿಂದ ಎಷ್ಟೋ ಕುಟುಂಬಗಳಲ್ಲಿ ಈಗ ಅಲೆಮಾರಿ ಜನಾಂಗ ಅಂತ ಇರ್ತದೆ, ಸಿದ್ಧಿ ಜನಾಂಗ ಅಂತ ಇರ್ತದೆ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ತಿರ್ತಾರೆ. ಅಥವಾ ಇಲ್ಲಿ ಎಷ್ಟೋ ಜನ ಕೆಲವು ಆರ್ಥಿಕವಾಗಿ ಕಡುಬಡತನದಲ್ಲಿರ್ತಕ್ಕಂಥ ಮಕ್ಕಳು ಅವ್ರ ತಂದೆ ತಾಯಿಗಳು ಗೋವಾ ಇತ್ಯಾದಿ ಪ್ರದೇಶಗಳಿಗೆ ವಲಸೆ ಹೋಗಿ ದುಡಿಲಿಕ್ಕೆ ಅಂತ ಹೋಗ್ತಾರೆ ಕುಟುಂಬ ನಿರ್ವಹಣೆಗಾಗಿ. ಬಟ್ ಹೋಗುವಂಥ ಸಂದರ್ಭದಲ್ಲಿ ಮಕ್ಕಳನ್ನು ಇಲ್ಲಿ ಬಿಟ್ಟು ಹೋದರೆ ಅವ್ರು ಯಾರೋ ಜಸ್ಟ್ ಸಂಬಂಧಿಕರಿಗೆ ಸಹಜವಾದ ಒಂದು ಕೇರ್ ಟೇಕರ್ ಆಗಿ ಅವ್ರು ಇಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಬಟ್ ಇದು ಬಹಳ ಒಂದು ಒಳ್ಳೆಯ ಭವಿಷ್ಯ ನಿರ್ಮಿಸ್ಕೊಳ್ಳೋಕ್ಕೆ ಆಶ್ರಯ ತಾಣ ಇದ್ದ ಹಾಗೆ ಅಂತಕ್ಕಂಥದ್ದು. ಕೇವಲ ಆಶ್ರಯ ತಾಣ ಅಂದರೆ ನೆಲೆಸಲಿಕ್ಕಷ್ಟೇ ಅಲ್ಲ, ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳೋಕ್ಕೆ ಅದು ಮಕ್ಕಳು ಯಾವ ರೀತಿ ಸದುಪಯೋಗ ಪಡ್ಕೊಳ್ತಾರೆ. ಅದಕ್ಕಾಗಿ ನಮ್ಮ ಈ ವಸತಿ ಶಾಲಾ ಶಿಕ್ಷಕರು ಹಗಲಿರುಳು ಎಲ್ಲ ಸಿಬ್ಬಂದಿ, ಇಲ್ಲಿ 12 ಜನ ಬೋಧಕ ಸಿಬ್ಬಂದಿ ಇರ್ತದೆ, 12 ಜನ ಬೋಧಕೇತರ ಸಿಬ್ಬಂದಿ ಇರ್ತದೆ, ಒಬ್ಬರು ಪ್ರಾಂಶುಪಾಲರು ಇರ್ತಾರೆ, ಒಟ್ಟು 25 ಜನ ಸಿಬ್ಬಂದಿಗಳು ಈ ವಿದ್ಯಾರ್ಥಿಗಳಿಗಾಗಿ ಶ್ರಮಿಸ್ತಾರೆ. ಹೇಳಿ ನೆಕ್ಸ್ಟ್ ಏನು ಕೇಳ್ತಾರೆ.
ಟೋಟಲ್ ಸ್ಟೂಡೆಂಟ್ಸ್ ಎಷ್ಟಿದ್ದಾರೆ?
ಪ್ರತಿ ಕ್ಲಾಸಿಗೆ 50ರಂತೆ ಒಟ್ಟು 6ನೇ ಕ್ಲಾಸಿನಿಂದ 10ನೇ ಕ್ಲಾಸಿನವರೆಗೆ 250 ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾರ್ಜನೆಯನ್ನು ಮಾಡ್ತಾ ಇರ್ತಾರೆ.
ಸರ್, ಅಂದ್ರೆ SC, ST, OBC ಕಾಸ್ಟ್ಗಳಿಗೆ ಎಷ್ಟೆಷ್ಟು ಸೀಟುಗಳು ಮೀಸಲಿವೆ?
18 ಅಥವಾ 19 SC ಪ್ರವರ್ಗಕ್ಕೆ 5 ಸೀಟುಗಳು ಅದರಲ್ಲಿ. ಅಂದ್ರೆ ನಾನು ಹೇಳಿದ 18 19 ಅಂದರೆ ಗಂಡು 19 ಆಗಿರ್ಬೋದು ಅಥವಾ ಹೆಣ್ಣು 18 ಆಗಿರ್ಬೋದು, ಅಥವಾ ಗಂಡು ಇದು ಅಪೋಸಿಟ್ ವೈಸ್ ವರ್ಸ. ಅದೇ ರೀತಿ 5 ST ಪ್ರವರ್ಗಕ್ಕೆ.
OBC sir.
ಈ ಶಾಲೆ SC, ಒಂದು ನಿಮಿಷ, ಈ ಶಾಲೆ SC management ಅಂದರೆ ಈ ಡಿಪಾರ್ಟ್ಮೆಂಟಲ್ಲಿ BC management, managed by BC department, managed by SC department, managed by tribal department, managed by minority department, ಇಷ್ಟು 4 ವಿಂಗ್ಗಳದಾವೆ. ಹಾಗಾಗಿ ಈ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ 40 ವಾರ್ಡ್ ಇದೆಯಲ್ಲ, managed by social welfare department. ಹಾಗಾಗಿ ಇಲ್ಲಿ 75% ಮಕ್ಕಳು SC ಪ್ರವರ್ಗಕ್ಕೆ ಅಥವಾ ST ಪ್ರವರ್ಗಕ್ಕೆ ಸೇರ್ತಕ್ಕಂಥ ಮಕ್ಕಳು ಇರ್ತಾರೆ. ಅಂದರೆ ಟೋಟಲ್ ಆಗಿ 33 ಮಕ್ಕಳು ಇರ್ತಾರೆ.
ಕಸುಬಿಗಾಗಿ ಹೋಗಿ ಮಹಾರಾಷ್ಟ್ರನೋ ತಮಿಳುನಾಡಿಗೆ ಹೋಗ್ತಾನೆ. ಹೋದಂಥ ವ್ಯಕ್ತಿ ಕೇವಲ 3ರಿಂದ 6 ತಿಂಗಳ ತನ್ನ ಜೀವನೋಪಾಯ ಮಾಡಿ ಬರುವಷ್ಟೊತ್ತಿಗೆ ಅಲ್ಲಿರ್ತಕ್ಕಂಥ ಭಾಷೆಯನ್ನು ಕಲಿತು ಬಿಡ್ತಾನೆ. ಕಾರಣ ಅಲ್ಲಿಯ ಪ್ರಭಾವ, ಅಲ್ಲಿಯ ಪರಿಸರ, ಅಲ್ಲಿ ಮಾತನಾಡ್ತಕ್ಕಂಥ ಜನರ ಒಡನಾಟ. ಹಾಗೆ ಕನ್ನಡ ಮಾಧ್ಯಮದಲ್ಲಿ ಓದಿ ಈ ಶಾಲೆಗೆ ಅಡ್ಮಿಷನ್ ತೆಗೆದುಕೊಂಡು ಬಂದಂಥ ವಿದ್ಯಾರ್ಥಿ ಕೂಡ ಕನ್ನಡ ವಿಷಯವನ್ನು ಹೊರತುಪಡಿಸಿ, ಹಿಂದಿ ವಿಷಯವನ್ನು ಹೊರತುಪಡಿಸಿ ಉಳಿದೆಲ್ಲ ವಿಷಯಗಳು ಆಂಗ್ಲ ಭಾಷೆಯಲ್ಲಿ ಇರೋದ್ರಿಂದ, ಆಂಗ್ಲ ಮಾಧ್ಯಮದಲ್ಲಿ ಬೋಧನೆ ನಡೀತಾ ಇರೋದ್ರಿಂದ, ಆಂಗ್ಲ ಮಾಧ್ಯಮದ ಪತ್ರಿಕೆಗಳು, ಆಂಗ್ಲ ಮಾಧ್ಯಮದ ಬೋಧನೆ, ಆಂಗ್ಲ ಮಾಧ್ಯಮದ ಪುಸ್ತಕಗಳ ಓದು, ಅದು ಪ್ರಯೋಗ, ಪ್ರಾಕ್ಟಿಕಲ್ ಮಾಡಿರೋದ್ರಿಂದ ಸುಲಭವಾಗಿ ಸ್ಟೆಪ್ ಅಪ್ ಆಗ್ತಾ ಆಗ್ತಾ ಮಗು ಆಂಗ್ಲ ಮಾಧ್ಯಮಕ್ಕೆ ಹೊಂದಿಕೊಳ್ಳುತ್ತದೆ.
ಸರ್, ನೀವು ಇಷ್ಟು ಹೇಳಿದ್ಮೇಲೆ ಇನ್ನೊಂದು ಪ್ರಶ್ನೆ ಸರ್. ಅಂದರೆ ಪರೀಕ್ಷೆ ವಾರ್ಷಿಕವಾಗಿ ನಡೀತದಲ್ರಿ ಸರ್, ರಿಸಲ್ಟ್ ಯಾವ ಥರ ಕೊಡ್ತಾರೆ ಮಕ್ಕಳು ನಿಮ್ಮ ಶಾಲೆಯಿಂದ? ಮತ್ತು ಅವ್ರಿಗೆ ನೀವು ಯಾವ ಥರ ಟ್ರೈನಪ್ ಕೊಡ್ತೀರಿ? ಮಂತ್ಲಿ ಟೆಸ್ಟ್ ಆಗಲಿ, ಲೆಸನ್ ವೈಸ್ ಟೆಸ್ಟ್ ಆಗಲಿ, ಯಾವ ಥರ ಕೊಡ್ತೀರಿ? ಮತ್ತು ಆ ರಿಸಲ್ಟ್ ನಿಮ್ಮ ಶಾಲೆ ಕಡೆಯಿಂದ ಯಾವ ಥರ ಹೊರಬಿದ್ದಿದೆ, ಅದನ್ನ ಹೇಳಿ ಸರ್.
ತಾವು ಈಗಾಗಲೇ ಪ್ರಶಿಕ್ಷಣಾರ್ಥಿಗಳಾಗಿರೋದ್ರಿಂದ ಮೈಕ್ರೋ ಟೆಸ್ಟ್ ಅಂತ ಕೇಳ್ತೀರಿ, ಯೂನಿಟ್ ಟೆಸ್ಟ್ ಅಂತ ಕೇಳ್ತೀರಿ, ಮಂತ್ಲಿ ಟೆಸ್ಟ್ ಆಗಿಲ್ಲ. CC ಆಧಾರಿತ ಯೂನಿಟ್ ಟೆಸ್ಟ್ಗಳಿರ್ತವೆ. ಪ್ರತಿ ಯೂನಿಟ್ ಮೇಲೆ ಟೆಸ್ಟ್ಗಳಿರ್ತವೆ. ಆ ಯೂನಿಟ್ ಟೆಸ್ಟ್ ತದನಂತರದಲ್ಲಿ ನಾವು ಸಹಜವಾಗಿ ಇಲಾಖೆಯವರ ನಿರ್ದೇಶನದ ಮೇರೆಗೆ ನಮಗೆ FA1, FA2 and SA1, ಒಂದು ಮೊದಲನೇ ಸೆಮಿಸ್ಟರ್, ಈ ರೀತಿ ಪರೀಕ್ಷೆಗಳಿರ್ತವೆ. ಇದಲ್ಲದೆ ಹೆಚ್ಚು ಹೆಚ್ಚು ಡ್ರಿಲ್ ವರ್ಕ್ ಮಾಡಿಸೋದ್ರ ಮೂಲಕ ನಮ್ಮ ಎಲ್ಲ ಶಿಕ್ಷಕ ಸಿಬ್ಬಂದಿ ಬಹಳಷ್ಟು ತಾವಾಗಲೇ ಕೇಳಿದ ಹಾಗೆ ಆಂಗ್ಲ ಮಾಧ್ಯಮಕ್ಕೆ ಮಗು ಹೇಗೆ ಹೊಂದ್ಕೊಳ್ತದೆ ಅಂತಂದಾಗ, ನಾವು ಆ ವ್ಯಕ್ತಿಯನ್ನು ಆ ವಾತಾವರಣದಲ್ಲಿ ತೊಡಗಿಸಿದಾಗ ಸಹಜವಾಗಿ ಅದು. ಈಗ ನೀವು ಈ ಥರ ಯೂನಿಫಾರ್ಮಲ್ಲಿ ಇದ್ದೀರ, ಬೇರೆ ಯೂನಿಫಾರ್ಮ್ ನಾವು ಮಕ್ಕಳಲ್ಲಿ ಕಾಣಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನಾವು ಪ್ರಶಿಕ್ಷಣಾರ್ಥಿಗಳು, ಮುಂದೊಂದು ದಿನ ಈ ಭಾವಿ ಸಮಾಜಕ್ಕೆ ಶಿಕ್ಷಕರಾಗುವವರು, ನಾವು ಮಾರ್ಗದರ್ಶಕರು ಮತ್ತು ನಮ್ಮಿಂದ ನೋಡಿ ಕಲಿಯೋರು ಬಹಳಷ್ಟು ಜನ ಇರ್ತಾರೆ ಅಂತಕ್ಕಂಥ ವಿಚಾರ ತಮಗೆಲ್ಲ ತಮ್ಮ ಮಾರ್ಗದರ್ಶಕರು ಮಾಡಿರ್ತಾರೆ. ಅದು ಎಲ್ಲಿ ಚಾಚು ತಪ್ಪದೆ ನೀವು ಅನುಸರಿಸ್ತಾರೆ. ಹಾಗೆ ನಮ್ಮಲ್ಲಿ ವಿದ್ಯಾರ್ಥಿಗಳು ಪಾಲಿಸ್ತಾರೆ.